Hello hello
Hello hello hello ಯಾರು?
ನಾನು Dinesh Shetty ಅಂತ. Ashok Bhat ರಲ್ಲ Ujire?
ಹೌದು,
ನಾನು Dinesh Shetty ಅಂತ ಬಾಂಬೆಯಿಂದ ಮಾತಾಡೋದು.
ಹೇಳಿ ಸರ್.
ನಿಮ್ದು ಒಳ್ಳೆ ಕಾರ್ಯಕ್ರಮ, ಹಿಂದೂ ಸಂರಕ್ಷಣೆ ನಿನ್ನೆ ಮಾಡಿದದು ಒಳ್ಳೆ ಕಾರ್ಯಕ್ರಮ ಭಟ್ರೆ. ನಾಲ್ಕು ನಾಲ್ಕೈದು ಸಲ ಫೋನ್ ಮಾಡಿದೆ ಬೆಳಗ್ಗೆಯಿಂದ ಮಾತಾಡಬೇಕು ಅದೇ ಅಂತ.
ಹಾಂ
ಭಾರಿ ಒಳ್ಳೆ ಕಾರ್ಯಕ್ರಮ ನಿಮ್ದು ಅದು.
ಸರಿ.
ಯಾಕಂದ್ರೆ ಮಾಡ್ಲೇಬೇಕಾದ್ದು, ಯಾಕಂದ್ರೆ ಧರ್ಮದಲ್ಲಿ ಧರ್ಮ ಹಿಂದೂ ಧರ್ಮ ಅಲ್ವಾ ಸರ್?
ಹ್ಮ್ ಅದು ನನಗೆ ಗೊತ್ತಾಯ್ತು, ನಾನು ನಿನ್ನೆ ಹೇಳಿದಲ್ಲ ನೀವು ಫೋನ್ ಮಾಡಿದ ಉದ್ದೇಶ ಅಂತ.
ಓ ಅದೇ ಹೌದು ಸರಿ. ಕೇಳಿ ಕೇಳಿ ಸರ್. ಆಮೇಲೆ ಹಿಂದೂ ಧರ್ಮದಲ್ಲಿ ಮುಖ್ಯವಾದದ್ದು, ಹಿಂದೂ ಧರ್ಮದಲ್ಲಿ ಕುಲದಲ್ಲಿ ಕುಲ ಅಂದ್ರೆ ಬ್ರಾಹ್ಮಣ ಕುಲ. ಅದಕ್ಕೆ ನೀವು ನಿಮ್ಮ ಹತ್ರ ಫೋನ್ ಮಾಡಿ ಮಾತಾಡಿ ನಾನೇ
ಅಲ್ಲ, ಅದಲ್ಲ, ನನಗೆ ನೀವು ಯಾವ ವಿಷಯವನ್ನು ಹೇಳಲಿಕ್ಕೆ ಫೋನ್ ಮಾಡಿದ್ದು ಹೇಳಿ, ಅದೆಲ್ಲ ಇಂಟ್ರೊಡಕ್ಷನ್ ಆಯ್ತು. ನೇರ ವಿಷಯಕ್ಕೆ ಬನ್ನಿ, ಸುತ್ತು ಯಾಕೆ ಬರೋದು?
ಅಲ್ಲ. ನೀವು ಅವನು Rakesh Shetty ಆ ನಮೂನಿ ಅವಾಚ್ಯ ಶಬ್ದಗಳಿಂದ ಬೈತಲ್ಲ, ನೀವು ಆ ವೇದಿಕೆಯಲ್ಲಿ ಇತ್ತಿರಲ್ಲ ಸರ್.
ಅದು Rakesh Shetty ಯ ವಿಷಯ, ನನ್ನ ವಿಷಯ ಹೇಳಿ ನೀವು ದಯವಿಟ್ಟು.
ನೀವು ಆ ವೇದಿಕೆಯಲ್ಲಿ ಇತ್ತಿರಲ್ಲ, ನೀವೊಂದು ತಾಂತ್ರಿಕ ಭಟ್ರಲ್ಲ ಸರ್.
ನಾನು ಹೌದು, ಅದಕ್ಕೇನು ಮಾಡೋದು ನೋಡಿ ನೀವು Dinesh Shetty ನೀ ಅಲ್ಲ, ನಾನು ನಾನು ಹೇಳುವುದನ್ನು ಕೇಳುವ ತಾಳ್ಮೆ ಉಂಟು ನಿಮಗೆ?
ನೀವು ಅವನಿಗೆ ಆ ತರ ಮಾತಾಡ್ಬಾರ್ದು. ಹೇಳಿ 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 ಒಂದು ಹೇಳಿ, ನೀವು ಹೇಳಿ, ಅಲ್ಲಂದ್ರೆ ನಾನು ಹೇಳ್ತೇನೆ. ನೀವು ನಾನು ಹೇಳುದು ಒಂದು ವಿಷಯ ಭಟ್ರೆ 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 ಒಂದು ನಿಮಿಷ, ನೀವು ಹೇಳುದೆಲ್ಲ ನಾನು ಕೇಳ್ತೀನಿ.
ನಾನು ಸೌ ಅಲ್ಲಲ್ಲ, ನೀವೇ ನಾನು ಸೌಹಾರ್ದವಾಗಿ ಮಾತಾಡೋದು, ನನಗೆ ನಿಮ್ಮ ಹತ್ರ ಎಂತ ದ್ವೇಷ ಉಂಟು?
ಅದಾದ ಮೇಲೆ ನಾವು ಹೇಳುದು ನೀವು ಕೇಳ್ಬೇಕಷ್ಟೆ, ಸರಿಯಾ?
ಅಲ್ಲ, ನಾನು ಹೇಳುದು
ಹೇಳಿ.
ಸೌಜನ್ಯ ಎಂಬ ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ ನಾನು ಹಿಂದೆ ಹೇಳಿದ ಎಲ್ಲಾ ನನ್ನೊಂದು ಐದಾರು ಧರ್ಮ ಸಂಸ್ಥಾಪನಾರ್ಥ ಎಂಬ ಇದನ್ನು ಹೇಳಿದ್ದೇನೆ.
ಹ್ಮ್ ಹ್ಮ್
ಇಂಟ್ರೊಡಕ್ಷನ್ ಫಸ್ಟಿಗೆ ನಾನು ಹೆಸರು ಹೇಳಲಿಲ್ಲ, ಒಂದು ಮುಗ್ಧ ಅರಳುವ ಸ್ಥಿತಿಯಲ್ಲಿರುವ ಹೊಸ ಅಧ್ಯಾಯ ಸಿಗಬೇಕು ಅಂತ ಉದ್ದಕ್ಕೂ ಹೇಳಿದ್ದೇನೆ.
ಹಾಂ
ನನ್ನ ಒಂದೇ ವಿಷಯ,
ಹಾಂ ಹಾಂ
ಈ ಪ್ರಕರಣದಲ್ಲಿ ನಾವು ನ್ಯಾಯಾಲಯದಲ್ಲಿ ನ್ಯಾಯ ಕೇಳಬೇಕು.
ಹ್ಞೂ
ಅದಕ್ಕೆ ಪ್ರೊಸೀಜರ್ ಉಂಟು ಕೋರ್ಟಿನಲ್ಲಿ.
ಹಾಂ
ಹೋದ ಹೋದಲ್ಲಿ ಧರ್ಮಸ್ಥಳವನ್ನು, ಹೆಗ್ಗಡೆಯವರನ್ನು, ಹೆಗ್ಗಡೆಯ ಕುಟುಂಬವನ್ನೇ ಬೈತಾ ಹೋಗ್ತಾರೆ ಅಂದ್ರೆ
ಹಾಂ
ಅದು ಒಂದು ವಿಷಯ ಅಲ್ವ Dinesh Shetty
ಸರಿ ಸರಿ, ಹಾಂ ಅದಕ್ಕೆಲ್ಲ ಉತ್ತರ ಕೊಡ್ತೇನೆ ಸರ್, ಆಯ್ತಲ್ಲ?
ಅಲ್ವಾ? ಅಲ್ಲ, ನೀವು ಉತ್ತರ ನಾನು ಕೇಳಿದ್ದಲ್ಲ ನಿಮ್ಮ ಹತ್ರ, ನನಗೆ ನಿಮ್ಮ ಉತ್ತರನ್ನು ಸಮರ್ಥನೆಯೂ ಬೇಡ. ನೀವು ಫೋನ್ ಮಾಡಿದ್ರೆ ನಾನು ನಿಮ್ಗೆ ಫೋನ್ ಮಾಡ್ತೇನೆ. ಯಾರೇ ತಪ್ಪಿಗೆ ಹೆಗ್ಗಡೆಯವರೇ ಮಾಡಿದ್ದಾರೆ, ನೇರ ಅವರ ಮೇಲೆ ಕೇಸು ಕೊಡಿ ಸ್ವಾಮಿ.
ಅಲ್ಲಲ್ಲ, ನಾನು ಎಲ್ಲಲ್ಲ ನಾನು ಏನ್ ಹೇಳ್ತೇನೆ ಅಂದ್ರೆ, ಸರಿ ನೀವು ಹೇಳಿದ್ದು ಕೋರ್ಟಲ್ಲಿ, ಕೋರ್ಟ್ ಯಾವುದಕ್ಕೂ ಕೋರ್ಟ್ ಇದೆ. ಕೋರ್ಟು ಸಿ ಬಿ I ತನಿಖೆ ಏನು ಮಾಡಿದೆ ಸರ್ ಭಟ್ರೆ?
ಅಲ್ಲಲ್ಲ, ಸಿ ಬಿ I ತನಿಖೆ ನಾನೇ ನೋಡಿ, ಅದು ಫೋನ್ ನನಗೆ ದೀರ್ಘ ಸಮಯ ಫೋನಲ್ಲಿ ಮಾಡೋದಕ್ಕೆ ತಾಳ್ಮೆ ಇಲ್ಲ.
ಸಿ ಬಿ I ನಿರಪರಾಧಿ ಅಂತ ಮಾಡಿದೆ. ಅದ್ರ ಮೇಲೆ ನಾವು
ನೀವೊಂದು, ಯಾಕಂದ್ರೆ ಅದು ತುಂಬಾ ವಿಷಯ ಅಲ್ಲ. ನೀವು ಇದು ಬಾಂಬೆಯಲ್ಲಿ ಕೂತ್ಕೊಂಡು ನೀವು ನೋಡಿ, ನಿಮಗೆ ಇಲ್ಲಿ ವರ್ತಮಾನ ಇಲ್ಲಿಯ ಸಂಗತಿ ಗೊತ್ತಿಲ್ಲ.
ಆಮೇಲೆ ಅವರು ಹೆಗ್ಗಡೆ ಅವರಿಗೆ ಹೆಗ್ಗಡೆ ಅವ್ರಿಗೆ ನಿಮ್ಗೆ ಇವರು
ನೀವು ಬಾಂಬೆಯಲ್ಲಿ ಇದನ್ನು ಕೇಳಿ ಭಾಷಣ ಗೀಷಣ ಮೊಬೈಲ್ನಲ್ಲಿ ಕೇಳಿಯೇ ಮಾತಾಡುದು
ಎಲ್ಲ ನಿಮ್ಮನ್ನು ನಾವು ಬೊಂಬೆಯಲ್ಲಿ ನೋಡಿದ್ದೇವೆ, ಬಾಂಬೆಯಲ್ಲಿ ನೋಡಿದ್ದೇವೆ. ಬಾಲಣ್ಣ ಕಳಿಸ್ತಿದ್ರು, ನಿಮ್ಗೆ ಸನ್ಮಾನ ಎಲ್ಲ ಮಾಡಿದ್ದು, ನಾವು ಬಂದಿದ್ದೇವೆ, ನಿಮ್ಗೆ ವೇದಿಕೆ ಬಂದಿದ್ದೇವೆ. ನೀವು ನಮ್ದು ನಾವು ನಿಮ್ಮನ್ನು ನೋಡಿದವರೇ, ಅದಕ್ಕೆ ಫೋನ್ ಮಾಡಿದ್ದು ಅಷ್ಟೇ.
ಅಲ್ಲ. ನನ್ನ ಸನ್ಮಾನ ಬಿಡಿ ನೀವು, ನನ್ನ ಸನ್ಮಾನ ಹೇಳಲಿಕ್ಕಲ್ಲ, ನನ್ನ ಸನ್ಮಾನ ಅಲ್ಲ Dinesh Shetty ನಾನು ಹೇಳುದು.
ಹಾ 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 ಹ್ಞೂ ಹೇಳಿ.
ಈ ಪ್ರಕರಣದ ಕುರಿತಾಗಿ ನಾನು ಹೇಳುದು, ನನ್ನ ಸನ್ಮಾನಕ್ಕೆ ನಾನು ಕೃತಜ್ಞನೆ.
ಹ್ಞೂ ಸನ್ಮಾನ ಅಲ್ಲ, ಅದಕ್ಕೆ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ನಾನು. ಎಂತ ಪ್ರಕರಣ ಕುರಿತಾಗಿ ಮಾತಾಡ್ತೀನಿ. ಅದಕ್ಕೆ ನೀವು ಖಾಲಿ ನೀವು ಹೇಳುದು ಕೇಳುದಾದ್ರೆ ನಮ್ದು ಹೇಳುದು ಕೇಳಿ ಅಂತ ನೀವು ಹೇಳಿದ್ರಿ, ನೀವು ಹೇಳಿದ್ರಿ ನೀವು ಹೇಳಿದ್ರಿ ಅವನೇ ಅಲ್ಲ, ಅದನ್ನೇ ಕೇಳ್ತೀನಿ.
ಹಾ ಸರಿ ಸರಿ, ಎಂತ ಹೇಳಿ ನನಗೆ ನೀವು ಬ್ರಾಹ್ಮಣ ಅದೆಲ್ಲ ಬೇಡ, ನಾ ಬ್ರಾಹ್ಮಣನೇ, ನೀವು ಯಾವ ವಿಷಯ ಕೇಳಬೇಕು ಅಂತ ಅದಕ್ಕೆ ಬನ್ನಿ.
ನೀವು ಹೇಳಿದ್ರಿ ಧರ್ಮಸ್ಥಳದ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಬಗ್ಗೆ, ಮತ್ತೆ ಇದು ಸರ್ಕಾರಿ ಕೋರ್ಟ್ ಬಗ್ಗೆ ಮಾತಾಡಿದ್ರಿ.
ಹಾ
ಅದಕ್ಕೆ ಉದಾಹರಣೆ ನಾನು ನಿಮ್ಗೆ ಕೊಡ್ತೀನಿ.
ಹಾ
ಸರ್ಕಾರಿ ಕೋರ್ಟ್ ಅಂದ್ರೆ ಓಕೆ, ನಾನು ಹೋಗ್ತೀನಿ ಕೋರ್ಟಲ್ಲಿ, ಇದು ಮಾಡ್ಬೇಕು ಅಂದ್ರೆ ಕೋರ್ಟಲ್ಲಿ ಅವರಿಗೆ ಹೋಗ್ಲಿಕ್ಕಿಲ್ಲ. ಯಾಕಂದ್ರೆ ಕೋರ್ಟಲ್ಲಿ ನಾವೇನು ಇದು ಗೌರ್ಮೆಂಟ್ ಕೊಡಲಿ, ಒಮ್ಮೆ ಒಮ್ಮೆ ಮರು ತನಿಖೆಗೆ ಸರ್ಕಾರ ಕೊಡ್ಲಿ, ಆಮೇಲೆ ಯಾರು ಏನು ಎಂತ ಅಂತ ಎಲ್ಲ ಹೊರಗೆ ಬೀಳುತ್ತೆ.
ಅಲ್ಲ ಆಯ್ತಾ, ಸರಿ ಅಲ್ಲ
ಒಂದು ವಿಷಯ. ಎರಡನೇ ವಿಷಯ ಏನಂದ್ರೆ ಎರಡನೇ ವಿಷಯ ಏನಂದ್ರೆ ಧರ್ಮಸ್ಥಳ ಧರ್ಮಾಧಿಕಾರಿ ಹೆಸರು ಹಾಳಾಗಬೇಕು ಅಲ್ಲ, ವೀರ ಧರ್ಮಸ್ಥಳ ದೇವರನ್ನು ಯಾರು ಬೈದವರಲ್ಲ.
ಹ್ಮ್ ಹ್ಮ್
ನಿಮ್ಮ ವೇದಿಕೆಯಲ್ಲಿ, ನಿನ್ನೆ ವೇದಿಕೆಯಲ್ಲಿ ಧರ್ಮಸ್ಥಳದಲ್ಲಿ ದೇವರು ಕಲ್ಲಾಗಿಯವರನ್ನು ನಾನು ನಂಬುದಿಲ್ಲ, ಅಣ್ಣಪ್ಪ ಕಲ್ಲಾಗಿದ್ದರನ್ನು ನಾನು ನಂಬುದಿಲ್ಲ, ನಾನು ನಿಜವಾದ ಭಕ್ತ ನಡೆದಾಡುವ ಜೀವಂತವಾಗಿರುವ ಮನುಷ್ಯನನ್ನೇ ಮಂಜುನಾಥನನ್ನು ಕಾಣ್ತೇನೆ ಅಂತ ಹೇಳಿದ Rakesh Shetty.
ಹಾ ಅಲ್ಲ, ಅದು ಅವರ ವಿಷಯ, ನೀವು ನನ್ನ ಹತ್ರ ಅದನ್ನು ಕೇಳಬೇಡಿ, ನನ್ನ ವಿಷಯ ಕೇಳಿ.
ಅವರ ವಿಷಯ ಅಂದ್ರೆ ಅವು ಆಗ ನೀನು ಆ ವೇದಿಕೆಯಲ್ಲಿ ಇತ್ರಿ ಭಟ್ರೆ, ನಿಮ್ಗೆ ಹೇಳ್ಬೋದಿತ್ತಲ್ಲ, ಒಂದು ಚಿಟ್ಟಿ ಕೊಡ್ಬೋದಿತ್ತು ಅಲ್ಲ.
ಇದ್ರಿ ಬೇರೆ, ನಾನಿಲ್ಲದೆ ಮನುಷ್ಯ ಅಲ್ವ?
ನೀವು ಧರ್ಮ ಸಂರಕ್ಷಣೆ ಅಂದ್ರೆ ಎಂತ ಭಟ್ರೆ?
ಕಾವಂದು
ನೀವು ಈಗ ಹಿಂದೂ ಕುಲದಲ್ಲಿ ಹಾ ಸರಿ ಹ್ಮ್ ಕಾಮನ್ ಅಂದ್ರೆ ಅವನಿಗೆ ಕಾಮಂದಾನೆ ಹೇಳ್ಬೇಕು, ಅವನು ಕಾಮಂದನೆ ಅವನು.
ನೋಡಿ ದಿನೇಶ್ ಶೆಟ್ರೆ, ಈಗ ನನ್ನ ಶೈಲಿ ಚೇಂಜ್ ಮಾಡ್ತಾನೆ. ಕಾವಂದನ್ನು ಕಾಮಾಂಧ ಅಂತ ಹೇಳ್ಬಹುದಾ?
ನಾನು ಹೇಳ್ತೀನಿ ಭಟ್ರೆ, ಅವನು ಕಾಮಂದನೆ, ಅವನು ಕಾಮಂದನೆ.
ಯಾರನ್ನು? ಯಾರು ಯಾರು
ಯಾರು ನೀವು ಯಾರನ್ನ ಹೇಳಿದ್ದು ಈಗ?
ನೀವು ಯಾರನ್ನು ಹೇಳುದು ಈಗ? ನೀವು ಯಾರನ್ನು ಹೇಳುದು?
ಯಾರು ನೀವು ಯಾರನ್ನು ಹೇಳಿದ್ದೀಗ ಹೇಳಿ?
ನೀವು ಯಾರನ್ನು ಹೇಳುದು ಈಗ?
ನಾನು ಹೇಳಿದ್ದು ನಿನ್ನೆ Rakesh Shetty ಮಾತಾಡಿದಲ್ಲ, ಅವನು ಏನ್ ಹಾ
ಅವನನ್ನು ಹೇಳಿದ್ದಲ್ಲ ನಾನು ಹೇಳುದು. ನಾನು ಇನ್ನೊಂದು ವೇದಿಕೆಯ ಭಾಷಣವನ್ನು ಕೇಳಿ ನೀವು ಇಡೀ ವಿಡಿಯೋ ಕೇಳಿ, ನನ್ನ ನಮ್ಮ ನಿನ್ನೆದ್ದು ಕೇಳಬೇಡಿ.
ಹಾ ಹೇಳಿ ಹೇಳಿ
ಇದರ ಮೊದಲು ಯಾಕೆ ನೀವು ನನಗೆ ಫೋನ್ ಮಾಡಲಿಲ್ಲ?
ಹಾ ಅಲ್ಲ, ನಿನ್ನೆದು ಕೇಳಬೇಡ ಅಂದ್ರೆ ನಿನ್ನೆದು ಕೇಳಬೇಡ ಅಂದ್ರೆ ನೀವು ಆ ವೇದಿಕೆಯಲ್ಲಿ ನೀವು ಇದ್ದೀರಾ?
ಇದ್ದೀರಿ ಮಾರ್ರೆ, ನಾನು ಧರ್ಮಸ್ಥಳಕ್ಕೆ ನಾನು ಹೇಳುದು ಅದಲ್ಲ, ನಾನು ಹೇಳುವ ಮಾತನ್ನು ನೀವು ಒಂದು ಕಡೆಯಿಂದ ಅಲ್ಲ.
ನೀ ಅಲ್ಲ, ಯಾವುದೇ ವೇದಿಕೆಯಲ್ಲಿ ಹೇಳಿ.
ಕಾಮಾಂಧ ಅಂತ ಹೇಳ್ಬಹುದಾ?
ಯಾರು
ಕಾಮಾಂಧ ಅಂತ ಹೇಳ್ಬಹುದಾ?
ಕಾಮನ್ ಅಂತ ಹೇಳಲಿಕ್ಕೆ ಕಾರಣನೂ ಉಂಟು. ಯಾಕಂದ್ರೆ ಅವರು ಈ ಪ್ರಕರಣದಲ್ಲಿ ಮುಂದೆ ಬಂದು ಒಂದು ಇದು ಕೊಡ್ಬೇಕಿತ್ತು ಸ್ಟೇಟ್ಮೆಂಟ್. ಈ ವಿಷಯದಲ್ಲಿ ಯಾರೇ ಇರ್ಲಿ, ನನ್ನ ಕುಟುಂಬದವರಿರ್ಲಿ, ಒತ್ತೆ ಬಟ್ಟೆಯಲ್ಲಿ ಬಂದು ಅಣ್ಣಪ್ಪನ ಮಂಜುನಾಥನ ಎದುರು ಬಂದು ನಿಲ್ಬೇಕು.
ಏನ್ ಒದ್ದೆ ಬಟ್ಟೆಯಲ್ಲಿ ಬರುವುದು ಹೆಣ ತೆಗಿಲಿಕ್ಕೆ, ಒದ್ದೆ ಬಟ್ಟೆಯಲ್ಲಿ ಬರೋದು ಹೆಣ ತೆಗಿಲಿಕ್ಕೆ, ನೆನಪಿಲ್ಲ ಆಯ್ತಾ?
ನೀವು ಭಟ್ರು.
ಹೆಣ ತೆಗಿಲಿಕ್ಕೆ ಒದ್ದೆ ಬಟ್ಟೆಯಲ್ಲಿ ಬರುದು.
ಅಯ್ಯೋ, ಒದ್ದೆ ಬಟ್ಟೆಯಲ್ಲಿ ಬರೋದು ಎದ್ದೆ ತೆಗಲಿ. ನೀವು ಯಾವ ಎಂತ ಭಟ್ರೆ? ನಾವು
ಎಂತ ಸುಮ್ಮನೆ ಗೊತ್ತಿಲ್ಲಯ್ಯ, ನೀವು ಎಂತ ಬಟ್ಟೆ ಎಂತ ನಿಮ್ಮ ನಿಮ್ಮ ಒಕ್ಕಲು ಕೊಟ್ಟಿದ್ದೇನಾ?
ಏ ಏ ಏ ಸೀದಾ ಮಾತಾಡಿ ಭಟ್ರು.
ನಿಮ್ಮ ಒಕ್ಕಲು ಕೊಟ್ಟಿದ್ದೇನೆ ನಾನು.
ಏ ಏ ಸೀದಾ ಮಾತಾಡು ನೀನು, ನಾಯಿ ಸೂದ ಮಾತಾಡು. ನೀನ್ ಭಟ್ರ ನಿನ್ನ ಹತ್ರ ಆಯ್ತು. ಬ್ಯಾವರ್ಸಿ ಒತ್ತೆ ಬಟ್ಟೆಯಲ್ಲಿ ಯಾರು ನಿನ್ನ ಅಪ್ಪನ ಎಣ್ಣೆ ತೆಗೋದ?
ಆ
ಬ್ಯಾವರ್ಸಿ ಒತ್ತೆ ಬಟ್ಟೆಯಲ್ಲಿ ಯಾರು ನಿನ್ನ ಅಪ್ಪನ ಎಣ್ಣೆ ತೆಗೋದು?
ಅದೇ ನೀನು ಇದಕ್ಕೆ ಫೋನ್ ಮಾಡಿದ್ದು ಗೊತ್ತಾಯ್ತು ನನಗೆ.
ಮಾತಾಡು.
ನೀನು ಇದಕ್ಕೆ ಫೋನ್ ಮಾಡಿದ್ದು ಗೊತ್ತಾಯ್ತು ನಿನ್ನ ಇಂಟ್ರೊಡಕ್ಷನ್ ಅಲ್ಲಿ.
ಅಲ್ಲ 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 ಅಲ್ಲ, ನೀನು ಒತ್ತೆ ಬಟ್ಟೆಯಲ್ಲಿ ಬೋಸುಡಿ ಮಗನ, ಒತ್ತೆ ಬಟ್ಟೆಯಲ್ಲಿ ಯಾರ್ದು ನೀನು ಉಲ್ಟಾ ಸೀದಾ ಯಾರಿಗೆ ಮಾತಾಡುದು? ನೀನು ಬಟ್ಟೆ ಅಲ್ಲ, ಒತ್ತೆ ಬಟ್ಟೆಯಲ್ಲಿ ಯಾರು ಎಣ್ಣೆ ತೆಗಿತಾರ? ಒತ್ತೆ ಬಟ್ಟೆಯಲ್ಲಿ ಯಾರು ಎಣ್ಣೆ ತೆಗಿಯೋದು ಹೇಳು ನೀನು? ಒತ್ತೆ ಬಟ್ಟೆಯಲ್ಲಿ ಎಣ್ಣೆ ತೆಗಿತಾರ? ಒತ್ತೆ ಬಟ್ಟೆಯಲ್ಲಿ ಪ್ರಮಾಣ ಮಾಡುದು, ರೋಡಲ್ಲಿ ಪ್ರಮಾಣ ಮಾಡ್ತಾರಾ? ನೀನೀಗ ಒಂದು ಬಟ್ಟೆ ಹೇಳು, ಮಾತಾಡು ಈಗ. ನಿನ್ನೆಲ್ಲ ಕೇಳ್ಬೇಕು ನಾನು, ಇನ್ನು ಮಾತಾಡು ನೀನು.
ಏ ವರ್ಷ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.